ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ನಾನು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡ್ಕೊಂಡಿರಲಿಲ್ಲ. ನನಗೆ ಮಾನಿಟೈಸೇಷನ್ ಆದಮೇಲೆ ನನ್ನ ಇಂಟ್ರೊಡಕ್ಷನ್ ಮಾಡ್ಕೋಬೇಕು ಅನ್ನೋದೊಂದು ಇಷ್ಟ ಇತ್ತು, ಅದಕ್ಕೋಸ್ಕರ ನಾನು ಮಾಡಿರಲಿಲ್ಲ. ಅದಕ್ಕೆ ಇವಾಗ ಒಂದು ಒಳ್ಳೆ ಟೈಮ್ ಬಂದಿದೆ ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇವತ್ತು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನನ್ನ ಹೆಸರು ಶಿಲ್ಪಾ ಅಂತ, ಶಿಲ್ಪಾ ಸುನೀಲ್. ಸುನೀಲ್ ಅಂದರೆ ನಮ್ಮ ಮನೆಯವ್ರ ಹೆಸರು, ಹಸ್ಬೆಂಡ್ ನೇಮು. ನಾನಿರೋದು ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಅಮ್ಮ ಮನೆಯೂ ದಾವಣಗೆರೆಯಲ್ಲೇ ಇದೆ, ಹಾಗೆ ಅತ್ತೆ ಮನೆಯೂ ದಾವಣಗೆರೆಯಲ್ಲೇ ಇದೆ. ನನ್ನ ಚಾನಲ್ ಹೆಸರು Swagath Davangere ಅಂತ. ಎಷ್ಟೋ ಜನಕ್ಕೆ ಯೂಟ್ಯೂಬರ್ಸಿಗೆ, ನನ್ನ ಫ್ರೆಂಡ್ಸ್ ಇದ್ದಾರಲ್ಲ ಯೂಟ್ಯೂಬಲ್ಲಿ, ಅವ್ರಿಗೆಲ್ಲ ನನ್ನ ಹೆಸರೇ ಗೊತ್ತಿಲ್ಲ ಇದುವರೆಗೂ. ಆದರೂ ಸ್ವಲ್ಪ ಜನಕ್ಕೆ ಗೊತ್ತಿದೆ, ಇನ್ನು ಸ್ವಲ್ಪ ಜನ ನನಗೆ ಸ್ವಾಗತ ಸಿಸ್ಟರ್ ಅಂತಲೇ ಕರೀತಾರೆ. ಅದಕ್ಕೋಸ್ಕರ ಒಂದು ಇಂಟ್ರೊಡಕ್ಷನ್ ಮಾಡೋಣ ಅಂತ ಅಷ್ಟೇ ಇದು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ದಾವಣಗೆರೆಯಲ್ಲೇ ಹುಟ್ಟಿ ಬೆಳೆದಿದ್ದು. ನಂದು ಎಜುಕೇಷನ್ನು BBM MBA ಆಗಿದೆ, GMITಯಲ್ಲಿ ಆಗಿದೆ. Davanagere GMITಯಲ್ಲಿ ನಂದು ಎಜುಕೇಷನ್ ಕಂಪ್ಲೀಟ್ ಆಗಿರೋದು. ಮದುವೆಯಾಗಿ 9 ಇಯರ್ಸ್ ಆಗ್ತಾ ಬಂತು. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬನು 7 ಇಯರ್ಸು ಹುಡುಗ, ಹಾಗೆ 1.5 ಇಯರ್ ಹುಡುಗ. ಇಬ್ಬರು ಹುಡುಗರೇ ನನಗೆ ಇರೋದು. ಅವನು ಈ ಸಲ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾನೆ ಫಸ್ಟ್ ಮಗ. ಎರಡನೇವನು ಮನೇಲೇ ಇದ್ದಾನೆ, 1.5 ವರ್ಷ ಅವನಿಗೆ. ಇನ್ನು ನನ್ನ ಚಾನಲ್ ಬಗ್ಗೆ ಹೇಳಬೇಕು ಅಂದರೆ, ಸ್ವಾಗತ ದಾವಣಗೆರೆ ಅಂತ ಹೆಸರಲ್ಲೇ ಹೇಳೋ ಥರ ನನಗೆ ದಾವಣಗೆರೆಯನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ನನಗೊಂದು ಇಂಟೆನ್ಷನ್ ಇತ್ತು. ಅದಕ್ಕೋಸ್ಕರ ನಾನು ಈ ಚಾನಲ್ ಕ್ರಿಯೇಟ್ ಮಾಡಿದ್ದು. ದಾವಣಗೆರೆಯಲ್ಲಿ ಏನೇನು ಹೊಸ ಹೊಸ ರೀತಿ ಸಿಗುತ್ತೆ, ಎಲ್ಲೆಲ್ಲೂ ಹೊಸದು ಚೆನ್ನಾಗಿರುತ್ತೆ ಐಟಮ್ಸ್ ಆಗಲಿ, ಒಂದು ಅಂಗಡಿ ಆಗಲಿ, ಒಂದು ಶೋರೂಮ್ ಆಗಲಿ, ಒಂದು ದೇವಸ್ಥಾನ ಆಗಲಿ, ಒಂದು ಹೋಟೆಲ್ ಆಗಲಿ, ಈ ಥರ ಎಲ್ಲೆಲ್ಲಿ ಏನೇನು ಚೆನ್ನಾಗಿ ಸಿಗುತ್ತೆ ಅಂತ ತೋರಿಸ್ಬೇಕು ಅಂತ ನನಗೊಂದು ಇಂಟೆನ್ಷನ್ ಇತ್ತು. ಬಟ್ ಅದನ್ನೆಲ್ಲ ನಾನು ಇವಾಗ ಸ್ಯಾಟಿಸ್ಫೈ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನನಗೆ ಮಗು ಚಿಕ್ಕವನಿದ್ದಾನೆ ಸ್ವಲ್ಪ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗ್ತಿದೆ. ಇನ್ನೊಂದು 6 ತಿಂಗಳು ನಾನು ಹಂಗೆ ಮಾಡ್ತಾ ಹೋಗ್ತೀನಿ, ಆಮೇಲಿಂದ ನಾನು ಪರ್ಫೆಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗೊತ್ತಲ್ಲ ನಿಮಗೆ, ಚಿಕ್ಕ ಮಕ್ಕಳಿದ್ರೆ ಎಷ್ಟು ಕೆಲಸ ಇರುತ್ತೆ ಅಂತ ಅಲ್ವಾ. ಅದಕ್ಕೋಸ್ಕರ ನಾನು ಅದನ್ನು ಸ್ವಲ್ಪ ದಾವಣಗೆರೆದು ತೋರಿಸೋದು ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ನನಗೆ ಇನ್ನೊಂದು ಏನು ಇಂಟ್ರೆಸ್ಟ್ ಅಂದರೆ, ಈ ಪ್ರೋಸೆಸ್ಸಿಂಗ್ ಇರುತ್ತಲ್ಲ, ನಂಗೆ ಅದು ತುಂಬ ಇಷ್ಟ. ಯಾವುದೇ ಆಗಲಿ ಒಂದು ಏನಾದರೂ ಇದ್ದರೆ ಅದನ್ನು ಹೇಗೆ ಪ್ರೋಸೆಸ್ ಮಾಡ್ತಾರೆ ನೋಡಿ. ಒಂದು ಏನಾದರೂ ಈಗ ಒಂದು ಪ್ರಾಡಕ್ಟ್ ಇದ್ದರೆ ಅದನ್ನು ಹೇಗೆ ರೆಡಿ ಮಾಡಿರ್ತಾರೆ, ಅದು ಹೇಗೆ ಪ್ರೋಸೆಸ್ ಮಾಡ್ತಾರೆ ಅಂತಾರಲ್ಲ, ಆ ಥರ ನನಗೆ ತುಂಬ ಇಂಟ್ರೆಸ್ಟ್ ಇದೆ ಆ ಥರ ವೀಡಿಯೋಸ್ ಮಾಡೋಕ್ಕೆ ಅಂತ ಮಾಡಿದ್ದೀನಿ ನೋಡಿ. ಅದರಲ್ಲೇ ಒಂದು 2-3 ವೀಡಿಯೋ ಮಾಡಿದ್ದೀನಿ. ಈಗ ಒಂದು ಟಾಕೀಸಿಂದ ಮಾಡಿದ್ದೀನಿ, ಅವರು ಹೇಗೆ ಫಿಲ್ಮ್ ತೋರಿಸ್ತಾರಂತ ಅದೊಂದು ಪ್ರೋಸೆಸಿಂಗ್ ಮಾಡಿದ್ದೀನಿ. ಹಾಗೆ ಒಂದು ಗಾಣದ ಎಣ್ಣೆ ಹೇಗೆ ರೆಡಿ ಮಾಡ್ತಾರೆ ಅಂತ ಅದನ್ನು ಒಂದು ವೀಡಿಯೋ ಮಾಡಿದ್ದೀನಿ. ಹಾಗೆ ರೀಸೆಂಟಾಗಿ ನನ್ನ ಲಾಸ್ಟ್ 3 ವೀಡಿಯೋಸಲ್ಲಿ ಒಂದು ದೇವಸ್ಥಾನದ ಉದ್ಘಾಟನೆ ಆಗಿತ್ತು. ಅದರಲ್ಲಿ ಯಾವ್ಯಾವ ಪದ್ಧತಿ ಮಾಡಿದರು, ಅದು ಏನೇನು ಧಾರ್ಮಿಕ ವಿಧಿವಿಧಾನಗಳೆಲ್ಲ ಮಾಡಿದ್ರಲ್ಲ, ಆ ಥರ ಎಲ್ಲ ವೀಡಿಯೋಸ್ ಹಾಕಿದ್ದೀನಿ. ಆ ಥರ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಆ ಥರ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ವೀಡಿಯೋಸಲ್ಲಿ ಸ್ವಲ್ಪ ಕುಕ್ಕಿಂಗು ಆ್ಯಡ್ ಮಾಡಿರ್ತೀನಿ. ಅಷ್ಟಾಗಿ ನನಗೆ ಕುಕ್ಕಿಂಗ್ ಬರಲ್ಲ, ಬಟ್ ಪರವಾಗಿಲ್ಲ, ಒಂದು ಮ್ಯಾನೇಜ್ ಮಾಡ್ತೀನಿ. ನನಗೆ ಕುಕ್ಕಿಂಗಲ್ಲಿ ಏನಾದರೂ ವೀಡಿಯೋಸ್ ಹಾಕಬೇಕು ಅಂದರೆ ಅದು ನನಗೆ ಹೊಸದಾಗಿರಬೇಕು. ಯಾರಾದರೂ ಒಂದು ವೀಡಿಯೋ ನೋಡಿದ ತಕ್ಷಣ ಓ ಇದೇನೋ ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡಬೇಕು ಅಂತ ಅನಿಸ್ತತ್ತಲ್ಲ, ಆ ಥರ ನನಗೆ ಮಾಡಬೇಕು ಅಂತ ಇಷ್ಟ. ಸುಮ್ಮನೆ ಎಲ್ಲದೂ ಮಾಡೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಆವಾಗ ಇವಾಗ ಒಂದೊಂದು ಕುಕ್ಕಿಂಗ್ ವೀಡಿಯೋನ ಹಾಕ್ತಾ ಇರ್ತೀನಿ. ನನಗೆ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. ನನಗೆ ಈ ಸ್ಯಾರೀಸಿಂದು ಆಲ್ಮೋಸ್ಟ್ ಒಂದು 3-4 ವೀಡಿಯೋ ಹಾಕಿದ್ದೀನಿ. ಕಲೆಕ್ಷನ್ಸಿಂದು ಒಂದು ಅಂಗಡಿಗೆಲ್ಲ ಹೋಗಿ ತೆಗೆದಿದ್ದೀನಿ, ಅದು ತುಂಬ ವೈರಲ್ ಆಗಿದೆ ವೀಡಿಯೋಸ್ ಎಲ್ಲ. ಆ ಥರ ನನಗಿಷ್ಟ. ಆ ಥರ ಇದ್ದರೆ ನಾನು ಆ ಥರ ಚಾನ್ಸ್ ಸಿಕ್ಕರೆ ನಾನು ಬಿಡಲ್ಲ. ಹಾಗೆ ಈ ಸೇಲೆಲ್ಲ ಹಾಕಿರ್ತಾರಲ್ಲ, ಸೇಲಲ್ಲೂ ಅಷ್ಟೇ ಎಲ್ಲೆಲ್ಲಿ ಸೇಲ್ ಹಾಕಿರ್ತಾರೆ ದಾವಣಗೆರೆಯಲ್ಲಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಎಷ್ಟು ದಿನ ಇರುತ್ತೆ, ಎಷ್ಟು ದಿನ ಇರಲ್ಲ, ಚೆನ್ನಾಗಿದೇನೋ ಚೆನ್ನಾಗಿಲ್ಲ ಅಂತೆಲ್ಲ ನಿಮಗೆ ಹೇಳ್ತೀನಿ. ಹಾಗೆ ತುಂಬ ಐಡಿಯಾಸ್ ಇದೆ, ತುಂಬ ಏನೇನೋ ಮಾಡಬೇಕು ಅಂತ ಪ್ಲ್ಯಾನ್ ಸಹ ಮಾಡಿದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಇಷ್ಟು ದಿವಸ ನನಗೆ ಹೇಗೆಲ್ಲ ಸಪೋರ್ಟ್ ಮಾಡಿದ್ದೀರಲ್ಲ, ಹಾಗೆ ಮುಂದೆನೂ ನನಗೆ ಸಪೋರ್ಟ್ ಮಾಡಿ ಅಂತ ನಾನಿಲ್ಲಿ ಕೇಳ್ಕೊತಾ ಇದ್ದೀನಿ ನಿಮಗೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಪುಟ್ಟದಾದಂತಹ ಒಂದು ಇಂಟ್ರಡಕ್ಷನ್ ವಿಡಿಯೋ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye bye.